ಈಗ ಇತ್ತೀಚೆಗೆ ನಡೆದಿರ್ತಕ್ಕಂಥ ಒಂದು ಜನಜಾಗೃತಿ, ವೀರಶೈವ ಮತ್ತು ಲಿಂಗಾಯತರು ಎಲ್ಲ ಸ್ವಾಮಿಗಳು, ರಾಜಕಾರಣಿಗಳು, ಜನರು ಸೇರಿ ಮಾಡಿದ್ದು ಭಾಳ ಒಳ್ಳೆಯ ಕೆಲಸ. ಆದರೆ ಅಲ್ಲಿ ಕೆಲವೊಂದು ಹೊರಗಡೆ ಬಂದಿರತಕ್ಕಂಥ ವಿಚಾರಗಳನ್ನು ನೋಡಿದಾಗ ಆಘಾತಕಾರಿಯಾದಂಥ ವಿಚಾರ ಕಾಣ್ತದೆ. ಏನಂತಂದರೆ, ವೀರಶೈವ ಲಿಂಗಾಯತ ಅಂತ ಜಾತಿ ಗಣತಿನಲ್ಲಿ ಬರೆಸ್ರಿ, ಧರ್ಮ ಅಂದರೆ ವೀರಶೈವ ಮತ್ತು ಲಿಂಗಾಯತ ಅನ್ನುವಂಥದ್ದು ಜಾತಿ, ಉಪಜಾತಿ ಬೇರೆ ಬೇರೆ ಬರ್ಕೊಳ್ಳಿ ಅಂತ. ಇದು ಸಂವಿಧಾನದಲ್ಲಿ ಒಪ್ಪುವಂಥದ್ದಲ್ಲ. ಯಾಕೆಂತಂದರೆ ಅವರೇ ಹೆಸರಲ್ಲೇ ಇದೆ, ಅವ್ರ ಜಾತಿ ಹೆಸರಲ್ಲೇ ಇದೆ. ವೀರಶೈವ ಅಂತಂದಾಗ ಶಿವ, ವೀರಶೈವ ಅಂದರೆ ಶಿವನ ಭಕ್ತರಿಗೆ ಶೈವರು ಅಂತ ಹೇಳೋದು. ಶಿವನ ಅಲ್ಲೇ ಶಿವ ಇದ್ದಾನೆ. ಆಮೇಲೆ ಲಿಂಗಾಯತರಲ್ಲಿ ಲಿಂಗ ಅಲ್ಲೇ ಇದೆ, ಲಿಂಗನ ಧರಿಸಿದ್ರಿಂದ ಲಿಂಗಾಯತರು. ಸೊ ಹಾಗಾಗಿ ಶಿವ ಮತ್ತು ಲಿಂಗ ಎರಡೂ ಅಲ್ಲೇ ಇರೋದ್ರಿಂದ ಅವರು ಹಿಂದೂಗಳೇ ಆಗಿಬಿಡ್ತಾರೆ. ಹಿಂದೂಗಳಿಂದ ಹೊರತಾಗಿ ಅವರು ಯಾವುದೇ ಕಾರಣಕ್ಕೂ ಬೇರೆ ಧರ್ಮ ಅಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೊಮ್ಮಾಯಿಯವರು ಭಾಳ ಸ್ಪಷ್ಟವಾಗಿ ಅದರೊಳಗೆ ಉಲ್ಲೇಖ ಮಾಡಿದರು. ಖುಷಿ ಆಯ್ತು. ಏನಂತಂದರೆ, ಈ ದೇಶ ಸಂವಿಧಾನ ಹೇಳಿರೋದೇ 6 ಧರ್ಮ, ಅದರೊಳಗಡೆ ಬರ್ಕೋಬೇಕು ನೀವು ಅಂತ. ಹಿಂದೂನಾದ್ರು ಬರ್ಕೊಳ್ಳಿ, ಮುಸ್ಲಿಮಾದರೂ ಬರ್ಕೊಳ್ಳಿ, ಅಥವಾ ಕ್ರಿಶ್ಚಿಯನ್ ಆದರೂ ಬರ್ಕೊಳ್ಳಿ, ಸಿಖ್ರಾದರೂ ಬರ್ಕೊಳ್ಳಿ, ಜೈನರಾದರೂ ಬರ್ಕೊಳ್ಳಿ, ಅಥವಾ ಬುದ್ಧರಾದರೂ ಬರ್ಕೊಳ್ಳಿ, ಧರ್ಮ ಅಷ್ಟೇ. 6 ಧರ್ಮದೊಳಗಡೆ ಏನು ಬಂತು? ಆಮೇಲೆ ಲಿಂಗಾಯತರು, ಮತ್ತು ನಿಮ್ಗೆ ಉಪಜಾತಿಗಳು ಲಿಂಗಾಯತರಲ್ಲಿ ಸಾದ ಲಿಂಗಾಯತರು ಅಥವಾ ನೊಣಬ ಲಿಂಗಾಯತರು, ಬಲಿಜರು, ಮತ್ತೊಂದೋ ಇನ್ನೊಂದೋ ಏನೇನು ಬೇಕಾದ್ರೂ ಬರ್ಕೋಬೋದು. ಇದು ಕೆಲವೊಂದಿಷ್ಟು ಇನ್ನೋಸೆಂಟ್ ಸ್ವಾಮಿಗಳು ಇದ್ದಾರೆ, ಅವ್ರುಗಳಿಗೂ ಯಾವ ಥರದಲ್ಲಿ ಕೆಲವರು ಹೇಳ್ತಿದ್ದಾರೆ ಗೊತ್ತಿಲ್ಲ. ನಾನಂತೂ ಒಪ್ಪಲ್ಲ. ನಿಮಗೇನು ಸಂಬಂಧ ಇದೆ ರೀ ನಮ್ಮ ವೀರಶೈವರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳ್ಬೋದು. ನೀವು ಹಿಂದೂಗಳಾಗಿರೋದ್ರಿಂದ ನನಗೆ ಸಂಬಂಧ ಇದೆ. ಆಮೇಲೆ ನೀವೆಲ್ಲರೂ ಶಿವನ ಪೂಜೆ ಆಗೋದ್ರಿಂದ ನನಗೆ ಸಂಬಂಧ ಇದೆ, ಕನ್ನಡಿಗರಾಗೋದ್ರಿಂದ ನನಗೆ ಸಂಬಂಧ ಇದೆ, ಈ ದೇಶದವ್ರು ಆಗಿರೋದ್ರಿಂದ ನನಗೆ ಸಂಬಂಧ ಇದೆ. ನಿಮ್ಮನ್ನು ಹಿಂದೂ ಧರ್ಮದಿಂದ ಬಿಟ್ಟು ಹೊರಗಡೆ ಕೊಡೋದಕ್ಕೆ ನಮಗೆ ತುಕಾರಾಮ್ ಮನಸ್ಸಿಲ್ಲ, ಒಪ್ಪೋದೇ ಇಲ್ಲ. ಯಾಕೆ ಅಂತಂದರೆ ನೀವು ನಮ್ಮ ಧರ್ಮದವರು, ನಮ್ಮ ಶಕ್ತಿ ನೀವು. ಬಸವಣ್ಣ ಹೇಳಿದ್ದೇನು ಅಂತಂದರೆ, ಲಿಂಗವನ್ನು ಧರಿಸಿ ಎಲ್ಲ ಹಿಂದೂಗಳಿಗೂ ಶಿವ ಸಿಗಬೇಕು ಅಂತ. ಅದನ್ನು ಬಿಟ್ಕೊಂಡು ನಮ್ಮದೇ ಒಂದು ಧರ್ಮ ಮಾಡ್ಕೋಬೇಕು ಅಂತ ಇಲ್ಲ. ಹಿಂದೂ ಧರ್ಮಗಳು ಅಲ್ಲ ಅಲ್ಲ ಅಂತ ಎಲ್ಲ ಡಿವೈಡ್ ಮಾಡ್ಕೋತಾ ಹೋದರೆ ಹಿಂದೂ ಧರ್ಮ ಏನಾಗ್ತಾ ಹೋಗುತ್ತೆ? ನೀವು ಯೋಚನೆ ಮಾಡಿ. ಆಗಿನ ಕಾಲದಲ್ಲಿ ನಮ್ಮ ಬಸವಣ್ಣ ಮಾಡಿದ ಆಂದೋಲನದ ವೈಶಿಷ್ಟ್ಯತೆ ಏನು ಅನ್ನೋದು ಅರ್ಥ ಮಾಡ್ಕೋಬೇಕು. ಆ ಕೂಡಲ ಸಂಗಮ ದೇವನ ಆರಾಧನೆ ಮಾಡಿದವರು, ಚನ್ನಮಲ್ಲಿಕಾರ್ಜುನ ಆರಾಧನೆ ಮಾಡಿದವರು, ಗುಹೇಶ್ವರನನ್ನು ಆರಾಧನೆ ಮಾಡಿದವರೆಲ್ಲ ನಮಗೆ ಹಿಂದೂ ಧರ್ಮ ಅಲ್ಲ ಅಂತ ಅಂದ್ಬಿಟ್ರೆ ಅವ್ರುಗಳಿಗೆ ಮಾಡಿದಂಥ ಅಪಚಾರ ಆಗತ್ತೆ. ದೊಡ್ಡ ದೊಡ್ಡ ಮಠಾಧೀಶರು, ಇನ್ನೊಂದಿಷ್ಟು ವಾಗ್ಮಿಗಳು, ಅವರೆಲ್ಲರೂ ತನ್ನನ್ನು ತಿದ್ಕೋಬೇಕು. ಸಿದ್ದರಾಮಯ್ಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕರ್ನಾಟಕ ಸರ್ಕಾರ ಹೊಸ ಜಾತಿಯನ್ನು ಉತ್ಪತ್ತಿ ಮಾಡೋಕ್ಕಾಗಲ್ಲ, ಯಾವ ಜಾತಿಗೆ ಏನು ಮೀಸಲಾತಿ ಕೇಂದ್ರ ಸರ್ಕಾರವೇ ಮಾಡಬೇಕು ಅನ್ನೋದು ಹೇಳಿದ್ದಾರೆ. ನೀವಿಲ್ಲಿ ಏನೇ ಮಾಡಿಕೊಂಡ್ರೂ ಅದೇನಿಲ್ಲ, ಆಗೋದಿಲ್ಲ. ಅದು ಆಗುವಂಥದ್ದು ಕೇಂದ್ರ ಸರ್ಕಾರ. ಆಮೇಲೆ ಈಗೇನು ಮೀಸಲಾತಿ ಕೊಡೋದಕ್ಕೇನು ಹೊರಟಿಲ್ಲ ಸರ್ಕಾರ, ಬರೀ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿರೋದು. ಸುಮ್ಮನೆ ಭ್ರಮೆನಲ್ಲಿ ನಾವೆಲ್ಲ ವೀರಶೈವ ಧರ್ಮ ಅದಿದು ಅಂತ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರೂ ಸುಪ್ರೀಂ ಕೋರ್ಟ್ ಹೇಳಿರೋದನ್ನು ನೆನಪಿಸ್ಕೊಳ್ಳಿ. ಶಿವನನ್ನು ಆರಾಧನೆ ಮಾಡೋರು ದೇವಿಯನ್ನು ಆರಾಧನೆ ಮಾಡಿದ್ರೆ ಅಥವಾ ನಾರಾಯಣನನ್ನು ಆರಾಧನೆ ಮಾಡಿದ್ರೆ ಅಷ್ಟು ಜನರು ಸನಾತನೀಯರೇ, ಅಷ್ಟು ಜನ ಹಿಂದೂಗಳೇ. ಅದನ್ನು ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ, ಜಗಳ ತಂದಿಟ್ಕೊಳ್ಳೋದಕ್ಕೆ, ಚರ್ಚೆ ಮಾಡ್ಕೊಳ್ಳೋದಕ್ಕೆ ಧರ್ಮ ಮಾಡ್ಕೋಬೇಕು. ಇನ್ನಾದರೂ ಕೂಡ ಈ ಒಳಜಗಳ ಬೇಡ. ಹಿಂದೂಗಳು ಸನಾತನೀಯರು ಎಲ್ಲರೂ ಸಹ ಒಂದೇ ಅಂತ ನಾವು ತಿಳ್ಕೋಬೇಕು.